ಹಂಗೆ ಮಾಡೋದಾದರೆ ಎಲ್ಲ ಈ ಕಡೆ ಕನಕಪುರ, ತುಮಕೂರು ಎಲ್ಲ ಸೇರಿಸ್ಬಿಡ್ಲಿ ಅತ್ತಾಗೆ, ಅವಾಗ ಇನ್ನಷ್ಟು ಜಾಸ್ತಿ ಆಗುತ್ತಲ್ವಾ?
ಸಿಟಿ ಥರನೂ ನೋಡ್ಬೋದು, ಎಲ್ಲ ಮಾಡ್ಬೋದು.
ಅಭಿವೃದ್ಧಿ ಮಾಡಬೇಕಂದ್ರೆ ಆ ಜಿಲ್ಲೆನೇ ಅಭಿವೃದ್ಧಿ ಮಾಡ್ಬೋದಲ್ವಾ? ಅದನ್ನೇನು ಬೇರೆ ಹೆಸರಿಟ್ಟು ಅಭಿವೃದ್ಧಿ ಮಾಡಬೇಕು ಅಂತೇನಿಲ್ಲ.
ಬಡವ ಜನಗಳು ಏನಾರು ಆಗಲಿ, ಅವರು ದುಡ್ಡು ತಂದರೆ ಆಯಿತು.
ಅಲ್ಲಿ ಅಭಿವೃದ್ಧಿ ಆಗ್ಬೋದು, ಇಲ್ಲಿ ಅಭಿವೃದ್ಧಿ ಆಗ್ಬೋದು ಅಷ್ಟೇ ಹೊರತು ಹೆಸರಿಕ್ಕಿದ ಕ್ಷಣಕ್ಕೆ ಅಭಿವೃದ್ಧಿ ಆಗೋದಿಲ್ಲ.
ಇನ್ನು ಮುಂದಕ್ಕೆ ಡೆವಲಪ್ಮೆಂಟ್ ಹೆಚ್ಚಾಗುತ್ತೆ.
ಬೆಂಗಳೂರು ದಕ್ಷಿಣ ಅಂತ ಇಡೋದು ರಾಂಗ್ ಮೇಡಮ್. ಯಾಕಂದರೆ ರಾಮ ಹುಟ್ಟಿದಂಥ ಪುರಾಣ ಕಾಲದಿಂದ ಇದೆ.
ನಾರ್ತು ಸೌತ್ ಎಲ್ಲ ಕಡೆ ಸ್ವಲ್ಪ ಸ್ಪ್ರೆಡ್ ಆಗಿ IT ಕಂಪ್ನೀಸ್ಗಳೆಲ್ಲ ಸ್ವಲ್ಪ ಇದಾದರೆ ಇಲ್ಲಿ ಜನಗಳು ಓಡಾಡೋಕೆ ತುಂಬಾ ಅನುಕೂಲ ಆಗುತ್ತೆ.
ಅದು ಒಳ್ಳೇದಾಗುತ್ತೆ, ಎಲ್ಲ ನಾಲ್ಕಾರು ಜನಕ್ಕೂ ಒಳ್ಳೇದಾಗುತ್ತೆ, ಒಳ್ಳೆ ಸೌಕರ್ಯ ಇರುತ್ತೆ, ಎಲ್ಲ ಅನುಕೂಲ ಬರುತ್ತೆ, ಎಲ್ಲ ಹೋಗೋಕ್ಕೆ ಬರೋಕ್ಕೆ ಎಲ್ಲ ಇದಾಗುತ್ತೆ.
ಬ್ರ್ಯಾಂಡ್ ಬೆಂಗಳೂರು
ಆಗುತ್ತೆ. ಹೌದು ಹೌದು, ಹೆಸರು ಚೇಂಜ್ ಮಾಡಿದ್ರೆ ಆಗುತ್ತೆ.
ಹೆಸರು ಚೇಂಜ್ ಮಾಡಿದ್ರೆ. ಸರ್, ನೀವು ರಾಮನಗರದಲ್ಲಿ ಓಡಾಡಿದ್ದೀರಾ, ಏನೆಲ್ಲ ಸಮಸ್ಯೆ ಇದೆ ಅಲ್ಲಿ?
ಹೌದು. ಎಲ್ಲ ಸಮಸ್ಯೆ ಇದೆ, ಎಲ್ಲ ಏನು ತೊಂದರೆ ಇಲ್ಲ. ಈಗ ಬಸ್ಗೆ ಆಗಲಿ, ಆಟೋಗಾಗಲಿ, ಇದಕ್ಕೆ ಆಗಲಿ ಎಲ್ಲ ಅನುಕೂಲ ಇದೆ, ಯಾವುದು ಏನು ಇದಿಲ್ಲ.
ಬೆಂಗಳೂರು ದಕ್ಷಿಣ ಅಂತ ಹೆಸರಿಡೋದು ಒಳ್ಳೇದು.
ಓ, ಒಳ್ಳೆಯದು.
ಇದರಿಂದ ರಿಯಲ್ ಎಸ್ಟೇಟ್ ಜಾಸ್ತಿ ಆಗಿ ಒಂದು ಹಳ್ಳಿನೂ ಸಿಟಿ
ಒಳ್ಳೆ ಹಳ್ಳಿ ಥರ ಅಂದರೆ ಸಿಟಿಗೆ ಆಗುತ್ತೆ, ಸಿಟಿ ಥರನೂ ನೋಡ್ಬೋದು, ಎಲ್ಲ ಮಾಡ್ಬೋದು, ಒಂದು ಇದು ಅನುಕೂಲ ಇರುತ್ತೆ ಎಲ್ಲ.
ಮೇಯ್ನ್ ಇರೋದು ಎಲ್ಲ ರಾಜಕೀಯ ವ್ಯಕ್ತಿಗಳೆಲ್ಲ ಬರೀ ದುಡ್ಡು ಮಾಡೋದು ಅಷ್ಟೇ ಹೊರತು ಬೇರೆ ಇನ್ನೆಂಥದ್ದು ಇಲ್ಲ. ಅವರು ಉದ್ದೇಶ ಅವರದ್ದು ಅದೇನೇ ಇರೋದು. ಹಂಗೆ ಮಾಡೋದಾದರೆ ಎಲ್ಲ ಈ ಕಡೆ ಕನಕಪುರ, ತುಮಕೂರು ಎಲ್ಲ ಸೇರಿಸ್ಬಿಡ್ಲಿ ಅತ್ತಾಗೆ, ಅವಾಗ ಇನ್ನಷ್ಟು ಜಾಸ್ತಿ ಆಗುತ್ತಲ್ವ? ಈ ಅಲ್ಲಿ ಎಲ್ಲದಕ್ಕೂ ಬೆಂಗಳೂರು ಆಗುತ್ತೆ, ಅವಾಗ ಇನ್ನಷ್ಟು ದುಡ್ಡು ಮಾಡ್ಕೋಬೋದಲ್ವ? ಬಡವ ಜನಗಳು ಏನಾರು ಆಗಲಿ, ಅವರು ದುಡ್ಡು ತಂದರೆ ಆಯಿತು. ಪ್ರಜಾಪ್ರಭುತ್ವದಲ್ಲಿ ತುಂಬ ಒಳ್ಳೆಯದು ಅಂತ ಹೇಳೋರು ಅವರೊಬ್ಬರೇ, ರಾಜಕೀಯ ವ್ಯಕ್ತಿಗಳು ಮಾತ್ರ. ಯಾಕೆಂದರೆ ಬೆನಿಫಿಟ್ ಆಗೋದು ಅವ್ರಿಗೆ ಮಾತ್ರ ಪ್ರಜಾಪ್ರಭುತ್ವದಿಂದ, ಬೇರೆ ಇನ್ಯಾರಿಗೂ ಇನ್ನೇನು ಉಪಯೋಗ ಆಗಲ್ಲ.
ಒಂದು ಮನೆಯನ್ನು ಕಟ್ಕೊಳ್ಳೋಕ್ಕೂ ಜನ ಪರದಾಡ್ತಾರೆ.
ಅದು ಏನು ಬೇಕಲ್ಲ, ಮನೆ ಕಸ ಗುಡಿಸೋದು, ಮನೆ ಬೀದಿನಲ್ಲಿ ಕಸ ಗುಡಿಸೋರು ಯಾರೂ ಇರಲ್ಲ. ಬರೀ ಏನಿದ್ರು ದುಡ್ಡು ಮಾಡು, ದುಡ್ಡು ಮಾಡು, ದುಡ್ಡು ಮಾಡು ಅಷ್ಟೇ.
ಸೊ ಈಗ ಏನ್ ಅನ್ಸುತ್ತೆ ಸರ್, ಮರುನಾಮಕರಣ ಬೇಕಿತ್ತಾ?
ಅವಶ್ಯಕತೆ ಇಲ್ದಲೇ ಇರೋದು. ಬೆನಿಫಿಟ್ ಏನಾರು ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಹೇಳಿ, ಇಂಥದಕ್ಕೆ ಆಗ್ತಾಯಿದೆ, ಸೊ ಅದಕ್ಕೋಸ್ಕರ ಈ ಹೆಸರು ಇಡ್ತಿದ್ದೀವಿ ಅಂತ ಹೇಳಿ.
10 ವರ್ಷ ಆಯಿತು ಜಿಲ್ಲೆ ಆಗಿ. ಅಭಿವೃದ್ಧಿ ಮಾಡಬೇಕಂದ್ರೆ ಆ ಜಿಲ್ಲೆನೇ ಅಭಿವೃದ್ಧಿ ಮಾಡ್ಬೋದಲ್ವಾ? ಅದನ್ನೇನು ಬೇರೆ ಹೆಸರಿಟ್ಟು ಅಭಿವೃದ್ಧಿ ಮಾಡಬೇಕು ಅಂತೇನಿಲ್ಲ. 10 ವರ್ಷ ಆಗಿದೆ. ಈಗ ಅಲ್ಲೇನಾಗಿದೆ, ಇವಾಗ ಕೋರ್ಟ್ಗಳು ಬಂದಿಲ್ಲ, ಇನ್ನು ಮೆಡಿಕಲ್ ಕಾಲೇಜ್ಗಳು ಬಂದಿಲ್ಲ, ಒಳ್ಳೊಳ್ಳೆ ರೋಡ್ಗಳಾಗಿಲ್ಲ. ಸುತ್ತಮುತ್ತ ಹಳ್ಳಿಯವರು ಹಳ್ಳಿ ರೋಡಲ್ಲೇ ಓಡಾಡ್ತಿದ್ದಾರೆ. ಅವ್ರಿಗೇನು ರಾಮನಗರದಿಂದ ಹಳ್ಳಿಗಳಿಗೆ ಒಳ್ಳೆ ಉತ್ತಮವಾದಂಥ ರಸ್ತೆ ಅಂತೂ ಮಾಡಿಕೊಟ್ಟಿಲ್ಲ. ಸೌಲಭ್ಯಗಳು ಅಷ್ಟರಲ್ಲೇ ಇದೆ. ಇವಾಗ ಅದನ್ನು ಉತ್ತರ ಅಂತ ದಕ್ಷಿಣ ಅಂತ ಮಾಡಿಬಿಟ್ಟು ಮೇಲ್ಗಡೆಯಿಂದ ಏನಾರು ದೇವಾನ್ ದೇವತೆಗಳು ಉದುರಿಸ್ಬಿಡ್ತಾರೆ ಅವ್ರಿಗೆಲ್ಲ ಅಭಿವೃದ್ಧಿನ. ಏನೂ ಬರಲ್ಲ ಅದರಿಂದ. ದಕ್ಷಿಣ ಅಂತಂದರೆ ದಕ್ಷಿಣವಾಗೇ ಇರಬೇಕದು. ದಕ್ಷಿಣ ಅಂತ ಮೊದಲೇ ದಕ್ಷಿಣ ಅಂತಲೇ ಯಾರೂ ಹೋಗಲ್ಲ, ದಕ್ಷಿಣ ಅಂತ ಹೆಸರಿಟ್ರೆ ಇನ್ನೂ ಯಾರೂ ಹೋಗಲ್ಲ ಅದಕ್ಕೆ. ಅದು ಏನಾದರೂ ರಾಜಕಾರಣಿಗಳಿಗೆ
ಎಲ್ಲ ಕಡೆಗೂ ಬೆಂಗಳೂರು ಅಂತಾನೆ ಹೆಸರಿಡ್ಬೋದಾಗಿತ್ತಲ್ಲ.
ಅಯ್ಯೋ, ಬೆಂಗಳೂರು ಈಗ ಯಾವುದಾದ್ರೂ ಒಂದು ಬಾರ್ಡ್ರಿಗೆ ಹೋದರೆ ಅಲ್ಲಿ ಯಾವ್ದಾದ್ರು ಒಂದು ಸಣ್ಣ ಒಂದು ಊರಲ್ಲಿ ಸರ್ಕಲ್ಗಳು ಮಾಡ್ಕೊಂಡು ಗೊತ್ತಾ, ಅವ್ರ ಹೆಸರು ಇವ್ರ ಹೆಸರು ಯಾರೋ ರಾಜಕಾರಣಿಗಳ ಹೆಸರಲ್ಲಿ ಬೆಂಗಳೂರು ಸರ್ಕಲ್ ಅಂತಲೇ ಮಾಡ್ಕೋಬೋದು, ಅವರೇ ಇಟ್ಕೋಬೋದು, ಹಳ್ಳಿ ಜನನೇ ಇಟ್ಕೋಬೋದು. ಅದ ಒಂದು ಸರ್ಕಲ್ ಇದ್ದೇ ಇರುತ್ತೆ ಊರೊಳಗಡೆ ಹೋಗೋದಕ್ಕೆ, ಬೆಂಗಳೂರು ಸರ್ಕಲಪ್ಪ ಅನ್ನೋದು. ಯಾಕಂದರೆ ಇಲ್ಲಿಂದಲೇ ಬೆಂಗಳೂರಿಗೆ ಹೋಗೋದು ಏನಾಗಲ್ಲ, ಅದಕ್ಕೆ ಬೆಂಗಳೂರು ಸರ್ಕಲ್ ಅಂತ ಇಟ್ಟಿದ್ದೀವಿ ಅಂತ ಇಟ್ಕೋಬೋದಲ್ಲ, ಅದು ಅಭಿವೃದ್ಧಿ ಆಗ್ಬಿಡುತ್ತಾ? ಆ ಬೆಂಗಳೂರು ಸರ್ಕಲ್ ಅಂತ ಉಳ್ಕೊಳ್ಳುತ್ತೆ ಅಷ್ಟೇ, ಇನ್ನೇನಿಲ್ಲ ಅಲ್ಲಿ. ಇದೇನಂದರೆ ಈಗ ಪೊಲಿಟಿಷಿಯನ್ಸ್ಗಳು ಏನಾರು ಒಂದು ಗಿಮಿಕ್ ಮಾಡ್ತಾ ಇರಬೇಕು, ಪೇಪರಲ್ಲಿ ಸುದ್ದಿ ಬರ್ತಾ ಇರಬೇಕು, ಜನಗಳು ಅಯ್ಯೋ ಅಂತ ಮಾತಾಡ್ತಾ ಇರಬೇಕು. ಆವಾಗ ಅವ್ರ ಸರ್ಕಾರ ನಡೀತದೆ ಅನ್ನೋದು ಅವ್ರಿಗೂ ಜನಗಳಿಗೆ ಗೊತ್ತಾಗಲಿ ಅಂತ ಇದೇನೋ ಒಂದು ಗಿಮಿಕ್ ಮಾಡಿದ್ದಾರೆ. ಯಾವ ದಕ್ಷಿಣ ಆದರೂ ಅದೇ, ಯಾವ ಇದಾದರೆ ಈಗ ರಾಮನಗರ ಜಿಲ್ಲೆನೇ ಅಭಿವೃದ್ಧಿ ಮಾಡಬೇಕು ಅಂದರೆ ಒಳ್ಳೆ ನಿಂತು ಚೆನ್ನಾಗಿ ತಾಕತ್ತಾಗಿ ಏನು ಬೇಕೋ ಮಾಡಿಕೊಟ್ರೆ ಅಲ್ಲಿ ಜನ ಸುಖವಾಗಿ ಖುಷಿ ಪಡ್ತಾರೆ. ಈಗಲೇ ಅಲ್ಲಿ ಲೋಕಲ್ ಜನ ಎಷ್ಟೋ ಜನ ಅಭಿಪ್ರಾಯ ಪಟ್ಟಿದಾರಲ್ಲ, ಅಯ್ಯೋ ನಮ್ಮ ರಾಮನಗರಕ್ಕೆ ಇರಲಿ ಬಿಡ್ರಪ್ಪ, ಯಾವ ದಕ್ಷಿಣ ಬೇಡ ಏನು ಬೇಡ ಅಂತ ಅಂತ ಇದ್ದಾರೆ. ಎಲ್ಲದಕ್ಕೂ ನಾಳೆ ಬೆಂಗಳೂರಿಗೆ ಹೋಗಬೇಕು, ಬೆಂಗಳೂರಿಗೆ ಬಸ್ ಚಾರ್ಜ್ ಬೇರೆ ಜಾಸ್ತಿ ಆಗುತ್ತೆ ನಾಳೆ ನೆಕ್ಸ್ಟು, ಹಿಂಗೆ ಇರಲ್ಲ ಚಾರ್ಜ್ಗಳು. ನಮ್ಮ ಪ್ರತಿಯೊಂದು ಕೆಲಸಕ್ಕೂ ಬೆಂಗಳೂರಿಗೆ ಹೋಗಿ ರಾಮನಗರಕ್ಕೆ ಬಾ, ಬೆಂಗಳೂರಿಗೆ ಹೋಗಿ ರಾಮನಗರಕ್ಕೆ ಬಾ, ಹೆಸರಿಗೆ ಬೆಂಗಳೂರು ದಕ್ಷಿಣ, ಕೆಲಸ ಎಲ್ಲ ಅಲ್ಲಿಗೋಗಿ ಮಾಡ್ಕೊಂಬರ್ಬೇಕು.
ಅಲ್ಲಮ್ಮ, ರಾಮನಗರ ಚೆನ್ನಾಗಿದೆಯಲ್ಲ ಹೆಸರು, ಅದಕ್ಕಿನ್ನೇನು ಬೆಂಗಳೂರು ಇದೆಯಲ್ಲ ಬೆಂಗಳೂರು ಹೆಸರು, ಇನ್ನು ಅದಕ್ಕೆ ಎಲ್ಲಿ ತಿರ್ಗಿ ಹೊಸ್ದಾಗಿ ಇಕ್ಕದೇನು ಬೇಕು? ಹಾಂ, ರಾಮನಗರ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ, ಅದೇ ಬೆಂಗಳೂರು ಇದೆ. ಹಂಗೆ ಇಲ್ದಿದ್ದರೆ ಹಂಗೆ ಏನೋ ಇಡ್ಬೋದು, ಅದಕ್ಕೆ ಚೆನ್ನಾಗಿರೋದು ಅದು ತಪ್ಪು.
ಅಭಿವೃದ್ಧಿ ಆಗುತ್ತೆ ಅನ್ನುವಂತ ದೃಷ್ಟಿ.
ಹೆಂಗೆ ಭಗವಂತ ಅವ್ರ ಗೌರ್ಮೆಂಟ್ ಅಂದ್ಕೊಂಡ್ರೆ ಅಲ್ಲಿ ಅಭಿವೃದ್ಧಿ ಆಗ್ಬೋದು, ಇಲ್ಲಿ ಅಭಿವೃದ್ಧಿ ಆಗ್ಬೋದು ಅಷ್ಟೇ ಹೊರತು ಹೆಸರಿಕ್ಕಿದ ಆ ಕ್ಷಣಕ್ಕೆ ಅಭಿವೃದ್ಧಿ ಆಗೋದಿಲ್ಲ. ಅವೆಲ್ಲ ಏನಿಲ್ಲ, ಚೆನ್ನಾಗಿದೆ ಅದು. ರಾಮನಗರ ರಾಮನಗರನೇ ಇರಬೇಕು.
ರಿಯಲ್ ಎಸ್ಟೇಟ್ ಅಭಿವೃದ್ಧಿ ಆಗುತ್ತೆ, ಡೆವಲಪ್ಮೆಂಟ್ ಆಗುತ್ತೆ. ರಾಮನಗರ ಆಲ್ರೆಡಿ ಮಿನಿ ವಿಧಾನಸೌಧ ಥರ ಮಾಡಿದ್ದಾರೆ ರಾಮನಗರದಲ್ಲಿ. ಇನ್ನು ಮುಂದಕ್ಕೆ ಡೆವಲಪ್ಮೆಂಟ್ ಹೆಚ್ಚಾಗುತ್ತೆ.
ಹಾಗಿದ್ರೆ ಹೆಸರು ಬದಲಾವಣೆಯಿಂದ ಅಭಿವೃದ್ಧಿ ಆಗುತ್ತೆ ಅನ್ನೋದನ್ನ ನೀವು ನಂಬ್ತೀರಾ?
ರಾಮನಗರ ರಾಮನಗರನೇ, ಏನು ಬದಲಾವಣೆ ರಾಮನಗರನೇ ಅಂತ ಕರೆಯೋದು ಎಲ್ಲರೂ.
ಬೆಂಗಳೂರು ದಕ್ಷಿಣ ಅಂತ ಹೆಸರಿಟ್ಟು ರಾಜಕೀಯವಾಗಿ ಲಾಭ ಪಡೆಯೋದಕ್ಕೆ ಅಥವಾ ಹಳ್ಳಿ ಇದ್ದದ್ದನ್ನ ಸಿಟಿ ಮಾಡೋದಕ್ಕೆ ಏನ್ ಅನ್ಸುತ್ತೆ ನಿಮ್ಗೆ ಒಟ್ಟಾರೆಯಾಗಿ ಹೆಸರು ಬದಲಾವಣೆ ಬಗ್ಗೆ? ಮಾಡೋದು ಒಳ್ಳೇದಾ ಬೇಡವಾ?
ಮಾಡೋದು ಬೇಡ ಮೇಡಮ್.
ಯಾಕೆ?
ಬದಲಾವಣೆ ಮಾಡಿ ಏನು ಡೆವಲಪ್ಮೆಂಟ್ ಇರೋದೇ ಡೆವಲಪ್ಮೆಂಟ್ ಆಗಿದೆಯಲ್ಲ. ಇಲ್ಲ, ಹೆಸ್ರು ಬದಲಾವಣೆ bengaluru south ಅಂತ ಇರೋ ಸೌತ್ನೇ ಫಸ್ಟ್ ಡೆವಲಪ್ಮೆಂಟ್ ಮಾಡಿದ್ರೆ ಸಾಕು.
ಏನ್ ಪ್ರಾಬ್ಲಮ್ಸ್ ಇದೆ ಅನ್ಸುತ್ತೆ ಸರ್ ಸೌತ್ ಅಲ್ಲಿ? ಏನೆಲ್ಲ ಡೆವಲಪ್ಮೆಂಟ್ ಆಗ
ಸೌತಲ್ಲಿ ಸುಮಾರು ಪ್ರಾಬ್ಲಮ್ ಇದೆ ಮೇಡಮ್. ರಸ್ತೆಗಳು ಸರಿ ಇಲ್ಲ, ಕಸದುಗಳು ಡಂಪಿಂಗ್ ಅದು ಸರಿಯಾಗಿ ಆಗ್ತಾಯಿಲ್ಲ. ಸಮಸ್ಯೆ 108 ಇದೆ. ಅದು ರಾಜಕೀಯ ಹೋಗ್ತಿಲ್ಲ, ಅವ್ರವ್ರು ಮಾಡಬೇಕಷ್ಟೆ.
ಬೆಂಗಳೂರು ದಕ್ಷಿಣ ಅಂತ ಇಡೋದು ರಾಂಗ್ ಮೇಡಮ್. ಯಾಕಂದರೆ ರಾಮ ಹುಟ್ಟಿದಂಥ ಪುರಾಣ ಕಾಲದಿಂದ ಇದೆ. ಅದು ಬಂದರೆ ತುಂಬ ಇವಾಗ ಆ ಹೆಸರಿಂದ ಏನೂ ತೊಂದರೆ ಆಗಿಲ್ಲ.
ರಿಯಲ್ ಎಸ್ಟೇಟ್ ಉತ್ತೇಜಿಸೋದಕ್ಕೆ ಈ ರೀತಿ ಮಾಡ್ತಿದ್ದಾರಾ? ಬೆಂಗಳೂರು ಅನ್ನೋ ಹೆಸರನ್ನ ಕೊಡ್ತಿದ್ದಾರಾ?
ಹೌದು ಮೇಡಮ್.
ಏನ್ ಅನ್ಸುತ್ತೆ?
ಬೆಂಗಳೂರು ಅಂತ ಇವಾಗ ನೋಡಿ, ರಾಮನಗರ 60 ಕಿಲೋಮೀಟ್ರ್ವರೆಗೂ ಇತ್ತು. ಇವಾಗ ಫುಲ್ಲು ಬೆಳೀತಾ ಬೆಳೀತಾ ಬೆಂಗಳೂರು ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ರಿಯಲ್ ಎಸ್ಟೇಟಿಂದ ಅದನ್ನು ಮಾಡ್ತಾಯಿದ್ದಾರೆ. ರಾಮನಗರ ಅಂತ ಇಟ್ಟರೆ ಅದು ಪುರಾಣ ಕಾಲದಿಂದ ಇತಿಹಾಸದಲ್ಲಿ ಇದೆ. ಅದು ರಾಮನಗರ ಅಂತ ಇಟ್ಟರೆ ಒಳ್ಳೇದಾಗುತ್ತೆ ಮೇಡಮ್. ಯಾಕಂದರೆ ಬೆಂಗಳೂರು ಅಂತ ಕೊಟ್ಟರೆ ಇವತ್ತೆಲ್ಲ ಬಿಸ್ನೆಸ್, ರಿಯಲ್ ಎಸ್ಟೇಟು ಇವತ್ತು ಬೆಂಗಳೂರಿಗಿಂತ ಡೆವಲಪ್ ಆಗಿ ರಾಮನಗರ ಹೈಯೆಸ್ಟ್ ಇನ್ನೂ ಇಂಪ್ರೂವ್ಮೆಂಟ್ ಆಗಿದೆ. ಬೆಂಗಳೂರು ಅಂತ ಮಾಡಿಕೊಂಡ್ರೆ ಬಿಸ್ನೆಸ್ ಮೇಡಮ್ ಇದು.
ಖಂಡಿತ ರಿಯಲ್ ಎಸ್ಟೇಟ್ ತುಂಬಾ ಬೆಳೆಯುತ್ತೆ, ಅಲ್ಲಿರೋ ಜನಗಳಿಗೆ ತುಂಬ ಅನುಕೂಲ ಆಗುತ್ತೆ. ಬಟ್ ಬೆಂಗಳೂರು ಬೆಳೀತಾ ಇದೆ. ಈಗಿರೋ ಬೆಂಗಳೂರಲ್ಲಿ ಈಗಿರೋ ಟ್ರಾಫಿಕ್ಕು ಎಷ್ಟಿದೆ ಅಂದರೆ ಇಲ್ಲಿಂದ ಓಡಾಡೋದು ತುಂಬಾ ಕಷ್ಟ ಇದೆ. ಸೊ ಅಟ್ಲೀಸ್ಟ್ ಬೆಂಗಳೂರು ಬೆಳೆದ್ರೆ ಸ್ವಲ್ಪ ಟ್ರಾಫಿಕ್ ಆ ಕಡೆ ಹೋಗ್ಬೇಕು. IT ಕಂಪ್ನೀಸ್ಗಳೆಲ್ಲ ಸ್ವಲ್ಪ ಇನ್ನು ಬೇರೆ ಕಡೆ ಹೋದರೆ, ಈ ಮೈಸೂರು ರೋಡಿನ ಆ ಕಡೆ ಹೋದರೆ ತುಂಬ ಒಳ್ಳೆಯದು. ಇಲ್ಲಿರೋ ಒಳಗಡೆ ಇರ್ತಕ್ಕಂಥ ಸೆಂಟ್ರ್ ಬೆಂಗಳೂರವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಇಲ್ಲಿ ತುಂಬಾ ಟ್ರಾಫಿಕ್ ಆಗ್ಬಿಟ್ಟಿದೆ, ಈಗ ಓಡಾಡೋದೇ ಕಷ್ಟ ಆಗ್ತಾಯಿದೆ. 1.5 ಗಂಟೆ ಆಗುತ್ತೆ ಈಗ ನಿಮಗೆ ನಮ್ಮ ಬನಶಂಕರಿಯಿಂದ ಎಲೆಕ್ಟ್ರಾನಿಕ್ ಸಿಟಿಗಾಗಲಿ ಅಲ್ಲಿ ಹೋಗೋದು 1.5 ಗಂಟೆ ಆಗ್ಬಿಡುತ್ತೆ. ತುಂಬಾ ಕಷ್ಟ ಇದೆ. ಸೊ ಈ ಥರ ಚೇಂಜಸ್ ಸ್ವಲ್ಪ ಸ್ಪ್ರೆಡ್ ಆಗಬೇಕದು. ನಾರ್ತು ಸೌತ್ ಎಲ್ಲ ಕಡೆ ಸ್ವಲ್ಪ ಸ್ಪ್ರೆಡ್ ಆಗಿ IT ಕಂಪ್ನೀಸ್ಗಳೆಲ್ಲ ಸ್ವಲ್ಪ ಇದಾದರೆ ಇಲ್ಲಿ ಜನಗಳು ಓಡಾಡೋಕ್ಕೆ ತುಂಬಾ ಅನುಕೂಲ ಆಗುತ್ತೆ.
ಸೊ ಹೆಸರು ಬದಲಾವಣೆ ಒಳ್ಳೇದು ಅಂತೀರಿ?
ಹೆಸರು ಬಂದರೆ ಪ್ರಾಬ್ಲಮ್ ಇಲ್ಲ ಮೇಡಮ್.